ಸಾವಿತ್ರಿ, ಏನ್ ಅಡ್ಗೆ ಮಾಡಿದೆ? ಅಯ್ಯೋ, ಈಗ ನಾನು ಎಣ್ಣೆ ಅಡ್ಗೆ ಮಾಡೋಣ ಅಕ್ಕ. ಅಡ್ಗೆ ಗಿಡ್ಗೆ ನಾನು ಮಾಡಕ್ಕಿಲ್ಲ ಈಗ, ಎಲ್ಲ ನನ್ನ ಸೊಸೆ ಮಾಡೋದಲ್ವಾ, ನಾನು ಯಾಕೆ ಮಾಡನಿ? ಅಯ್ಯೋ, ಹಂಗ್ತಾನೆ ಅಲ್ವಾ ಬಿಡ್ರವ, ನೀವು ತಾನೇ ಗಂಡ್ಮಕ್ಳು ಇಟ್ಕೊಂಡು ಸೊಸೆ ತಂದಿರೋರು. ನಮ್ದಂಗ ಎರಡು ಎಣ್ಣೆಕ್ಳು ಮದ್ವೆ ಮಾಡಿ ಕಳ್ಸೀನಿ, ಎಲ್ಲಾನು ನಾನೇ ಮಾಡಬೇಕು. ಸಿಕ್ಕಿಲ್ಲ, ಏನ್ ಮಾಡಿದ್ಲು ಈ ಸೊಸೆ? ಅಯ್ಯೋ, ರೊಟ್ಟಿ ಮಾಡಿದ್ಲು ಕಣ. ಅದೇನ್ ರೊಟ್ಟಿ ಮಾಡಾಳೋ, ಒಂದೊಂದ್ಸರಿ ಮೆತ್ತಗ್ ಮಾಡ್ತಾಳೆ, ಒಂದೊಂದ್ಸರಿ ಗಟ್ ಕಟ್ಟು ಮಾಡ್ಬಿಡ್ತಾಳೆ. ಹೇಳಕ್ ಹೋದ್ರೆ ಏನು ಮಾಡಕ್ಕೇ ಇಲ್ಲ. ಏನ್ ಮಾಡಿಯವ, ಸೊಸೆರೇನ್ ಮಕ್ಳಂಗ ಏನಾಗ್ತಾರೆ ಅವರು, ಅದನ್ನೇ ತಿನ್ಕೊಂಡು ಬಿದ್ದಿರ್ಬೇಕು ನಾವು.
ಅಯ್ಯೋ ಸುಮ್ಮನಿರ್ರಿ, ನಿಮ್ಗೆ ಅಷ್ಟಾರು ಮಾಡಿಕೋರು ಅವ್ರೆ. ಹೆಂಗೋ ಕೆಲಸ ಮಾಡಿ ಸುಸ್ತಾಗಿ ಮನೆಗೆ ಹೋದ್ರೆ ಆ, ಮೂರೊತ್ತು ಕೆಲಸ ಮಾಡ್ಕೊಂಡು ಇರ್ತೀನಿ, ನೀನುವೇ ದುಡ್ಡು ಉಳಿಸ್ತೈತಿ. ಮನೇಲಿ ಹೆಂಗೋ ಅಡುಗೆ ಮಾಡಿರ್ತಾಳೆ ಅವಳು, ಅಡುಗೆ ಮಾಡೋ ಜಂಜಾಟ ಇಲ್ಲ, ಮನೆ ಕೆಲಸದ ಜಂಜಾಟ ಇಲ್ಲ. ನಮ್ಗಂಗ ಎಷ್ಟೊತ್ತಾದ್ರೂ ನಾವೇ ಮಾಡಬೇಕು. ಒಂಚೂರು ಲೇಟಾಗಿ ಹೋದ್ರು ನನ್ನ ಗಂಡ ಕುಣಿತಾ ಇರ್ತಾನಲ್ಲಿ, ಇಷ್ಟೊತ್ತು ಬಂದವಳು ಬಡ್ಡಿ ಅಂತ. ನಿನ್ಗಂಗ ಹೇಳು.
ಅಯ್ಯೋ, ಅದು ಸರಿನೇ ಕಂದ್ಬಿಡು, ಇನ್ನೇನ್ ಮಾಡಕ್ಕಾಗದು? ಅಲ್ಲ, ಕಂಬ್ಳಿ ಯಾಕಂಗೆ ಫುಲ್ ಕತ್ ನೀವು ನೇ ಗದ್ದೆ ಒಳಗೆ ಹಾಕ್ಬಿಡಂಗ್ ಹಾಕಿದಳು, ಕೇಳೋಗಿ ಕತ್ಕಿದ್ ನೋಯ್ಬೇಕೇವಂತ
ಅಂತಾನೆ ಅದು ಯಾಕೆ ಪಾರು ಹಂಗೆ ಬಕ್ಕಣಿದಿ ಯಾಕೆ? ಅಯ್ಯೋ, ನೋಡ್ತಾ ಇದ್ರೆ ನಂಗೆ ನಗ ತಡೆಯಕ್ಕಾಯ್ತಲ್ಲ.
ಅಯ್ಯೋ, ನೀನ್ ಬಿಡಕ ನಗಾಡ್ತಿ. ಅಯ್ಯೋ, ಎಲ್ಲ ವಾರಕ್ಕೊಂದೊಂದ್ಸರಿ ಬತ್ತಿ ನಾಟಿಗೆ ನಾನು ಹಂಗಕ್ಕ. ಅಯ್ಯೋ, ಆಗ್ಲೇ ಒಂದು ತಿಂಗಳಿಂದ ನಾಟಿ ಮಾಡಿ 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 ನನಗೂ ಕತ್ತು ಸೊಂಟ ಕೈಕಾಲೆಲ್ಲ ಬಿದ್ದೋಗವೆ. ಇನ್ನೇನು ಮಾಡನೆ, ಹೆಂಗೋ ಮಾಡಲೇಬೇಕು, ಜೀವನ ನಡ್ಸಕ್ಕೆ ಅಂದ್ಬಿಟ್ಟು ಮಾಡ್ತಾ ಇರೋದು. ಅದಕ್ಕೆ ಕಣಕೋ ಫುಲ್ ಬಗಸ್ಬಿಟ್ಟಿನಿ, ಐತೆಲ್ಲ ಕತ್ ನೋವು.
ವಾರಕ್ಕೋ ತಿಂಗ್ಳಿಗೆ ಎಲ್ಲ ಕಣಮಿ, ಮನೇಲಿ ಎಣ್ಣೆಕ್ಲವೇ ಎಲ್ಲ ಕೆಲಸ ಮಾಡ್ಕೊಂಡಿರ್ತೇವೆ. ನಿನ್ಗೆನ್ನೆ ಹೋಗಿ ಮನೆ ಕತ್ತಿ ಉಂಡ್ಬಿಟ್ಟು ಅಡುಗೆನೂ ಮಾಡಿರ್ತೇವೆ. ಅಷ್ಟಕ್ಕೆ ನೀನು ಕತ್ ನೋವು ಬತ್ತು ಕೈ ನೋವು ಬತ್ತು ಅಂತೀಯಲ್ಲ, ಏನು ವಾಗ್ದಾನ ಮಾಡೋಳಂಗೆ?
ಅಯ್ಯೋ ಅಕ್ಕ, ಕೆಲಸ ಮಾಡ್ಕೊಂಡೆ ಕುತ್ಕೊಂಡು ಐಕ್ಳು ಎರಡು ಓದ್ತಾವೆ, ಓದ್ತೀನಿ ಅಂತ ಹೋಗ್ಬಿಡ್ತಾವ ಕಣಕೋ. ಎಲ್ಲ ಕೆಲಸ ನಾನೇ ಮಾಡಬೇಕು. ಅಯ್ಯೋ, ಒಂದು ಕೆಲಸನೂ ಮಾಡಕ್ಕಿಲ್ಲ ಅವು, ಬರೀ ಓದ್ತೀನಿ ಓದ್ತೀನಿ ಅಂತ ಹೋಯ್ತವೆ.
ಅಯ್ಯೋ ಕಾಣೆ ಕಣ್ರವ, ಅದೇನು ಬುದ್ಧಿ ಕಲ್ಸ್ಕೊಂಡಿದ್ದೀರೋ? ಏನು ಕೆಲಸ ಮಾಡ್ತಾನೆ ಓದೋಂದಿದಾರ? ಸುಮ್ಮನೆ ಒಂದ ಮನೆ ಇಸ್ಬಿಟ್ಟು ಒಂದು ಓದ್ಸು, ಎರಡನ್ನೂ ಓದಿಸ್ಕೊಂಡು ನೀನು ನೀನು ಬಿದ್ದೋದ್ರೆ ಮನೆ ಆರಾಮಿ ಮಾಡೋರು.
ಅಯ್ಯೋ ಸುಮ್ಮನಿರಕ್ಕ, ಈ ಹಾಳಾದ ಕಷ್ಟ ಬಿಸಿಲು ಬೆಂಕಿ ಅಲ್ದೇ ಮೂರೊತ್ತು ಕೆಲಸ ಮಾಡೋದು ನಮಗೆ ಮುಗ್ದೋಗ್ಲಿ. ಆ ಈಕ್ಲಾರುವೆ ಚೆನ್ನಾಗಿ ಓದಿ ಕೆಲಸ ತಗೊಂಡು ಚೆನ್ನಾಗಿರ್ಲಿ ಮುಂದಕ್ಕೆ. ನಮ್ಮ ಕಷ್ಟ ನಮಗೆ ಕೊನೆಯಲ್ಲಿ ಕಣಕ.
ಹ್ಞೂ, ಅದು ನಿಜನೇ ಬಿಡು. ಏನು ಸೌಮ್ಯ ಒಂದು ಮಾತಾಡ್ತಾ ಇಲ್ವಲ್ಲ ಇವತ್ತು? ಇತ್ತಿನ ನನ್ನ ಗಂಡ ಅತ್ತಂದ ಇತ್ತಂದ ಇತ್ತಿಂದೆ ಅತ್ತಿಂದೆ ಅಂದಳು, ಇವತ್ತೇನು ಮಾತಾಡ್ತಾ ಇಲ್ವಲ್ಲ ಅಕ್ಕ?
ಹ್ಞೂ ಕಣಮಿ, ಯಾಕೋ ಇವತ್ತು ಮಾತು ನಿಂತೋಗವೆ. ಯಾಕೋ ಗಂಡ ಎಗ್ ರೈಸ್ ತಂದ್ಕೊಟ್ಟಿಲ್ವೇನೋ, ಅದಕ್ಕೆ ಸೌಮ್ಯ ಮಾತು ನಿಲ್ಸ್ಬಿಟ್ಟವಳೆ.
ಅದೇ ಕಕ್ಕ, ಅದೇ ಅಂದಿರಿ? ಏನು ಯಾವಾಗಲೂ ನನಗೆ ತಿನ್ನೋದೇ ಕೆಲಸ? ನನ್ನ ಗಂಡ ನನಗೆ ತಂದು ಕೊಡ್ತಾನೆ, ತಿಂತೀನಿ ನಾನು. ಏ ಯಾವಾಗಲೂ ಅಕ್ಕ ನೀವು ಒಂದೊಂದೇ ಇಟ್ಕೊಂಡು ರೇಗಿಸ್ಬೇಡಿ, ನಾನು ನೋಡಗಂಡು ನೋಡ್ತೀನಿ. ಏ
ನೋಡಕಂಡು ನೋಡ್ಬಿಡ್ತೆ. ಆಮೇಲೆ ಏನು ಮಾಡೀನಿ? ಆಮೇಲೆ ಏನು ಮಾಡಿ?
ಅಯ್ಯೋ ಸಾವಿತ್ರಕ್ಕ, ಸುಮ್ಮನೆ ಇರು ನೀನು, ನನಗೆ ಐತೆಲ್ಲ ಗಂಟ್ಲು ನೋವು. ಏ
ಗಂಟ್ಲು ನೋವು ನೋಡು ಬೋಸುಡಿ, ನೀನು ಮನೇಲಿ ಇರ್ಬೇಕಿತ್ತು, ನೀ ಮತ್ತೆ ಕಳ್ಸೋಣಿ, ನೀನು ಯಾಕೆ ಬಂದೆ?
ಅಯ್ಯೋ ಸುಮ್ಮನಿರಕ್ಕ, ನಮ್ಮ ಅತ್ತೆ ಹೋಗು ಅಂದ್ರು ಒಯ್ಕಿಲ್ಲ. ನನ್ನ ಕೈ ನೋವು ಕಾಲು ನೋವು ಅಂತದೆ. ಯಾವಾಗಲೂ ನಾನೇ ಬಂದು ಸಾಯ್ಬೇಕು, ಹೋಗು ಸುಮ್ಮನೆ. ನಮ್ಮ ಅಪ್ಪನ ಮನೇಲಿ ಹೆಂಗೋ ಇದ್ದೆ, ಈ ನಿಮ್ಮ ಆಲಾದ ಕಾಡಲ್ಲಿ ಮದುವೆ ಆಗ್ಬಿಟ್ಟು ನನಗೆ ಸಾಕು ಸಾಕಾಗಿ ಹೋಗೋದೆ. ಅಲ್ಲಿ ನೋಡಿದ್ರೆ ಹೊಗೆ ಸೊಪ್ಪು ಬೆಳಿಬೇಕು, ಇಲ್ಲಿ ನಾಟಿನೂ ಮಾಡಿಸ್ತಾರೆ, ಅವರೆಕಾಯಿ ತಗಣಿಕಾಯಿ ಅಂತ ಬೆಳೆಸ್ತಾರೆ. ನನಗೂ ಸಾಕು ಸಾಕಾಗಿ ಹೋಗೋದೆ ಜೀವನ ಕಣಕ್ಕ.
ಓಹೋ, ಜೀವನ ಸಾಕಾಗೋದೆ ಅಂದ್ರೆ ಹಂಗೆ ಬಂದದ್ ಎಗ್ ರೈಸು ಕೋಸತ್ಕೊಂಡು ಹೋದ ತಕ್ಷಣ ನಿನ್ ಗಂಡ ಎಗ್ ರೈಸ್ ತಕ ಬರ್ರಿ, ಎಗ್ ರೈಸ್ ತಕ ಬನ್ರಿ ಅಂತ ಫೋನ್ ಹೊಡಿತಿ, ಹಂಗೆ ಬಂದದ ಎಗ್ ರೈಸು.
ಹ್ಞೂ, ಹಂಗೆ ಕೇಳಕ್ಕ, ಹಂಗೆ ಬಂದ ಎಗ್ ರೈಸು ಸೊಪ್ಪ ಇವಾಗೆಲ್ಲ ಫೋನ್ ಹೊಡಿತಿ, ಅತ್ತಕ ಬನ್ನಿ ಇತ್ತಕ ಬನ್ನಿ ನನ್ನ ಮಕ್ಳಿಗೆ ಅಂತ. ಮಕ್ಳು ನೆಪ್ತಲ್ಲಿ ನೀನು ತಿನ್ಕೊಬಿಡಕ್ಕೆ. ನನ್ನ ಗಂಡ ನಾನು ನಿಂಗೂ ಹೇಳ್ಕತೀನಕ್ಕ. ಅಯ್ಯೋ, ನಿಮ್ಮ ಮುಂದೆ ಮಾತಾಡೋದಕ್ಕೆ ತಾನೇ ಇಷ್ಟ ಅಲ್ಲವಾ, ಇನ್ನು ಮಾಡೋಕ್ಕೆಲ್ಲ ತಗೊಳ್ಳಿ ನಿಮ್ಮ ಮುಂದೆ ಫೋನ ನಾನು.
ಅಯ್ಯೋ ನೋಡ್ತೀನಿ ಬಿಡವ, ನಾನೆಲ್ಲೋದನು ಈ ಊರಲ್ಲಿ ಇರಕಿವ. ಅದು ಹೆಂಗೆ ಫೋನ್ ಮಾಡ್ದಂಗೆ ಎಗ್ ರೈಸ್ ತಿನ್ನಂಗೆ ಮೊಟ್ಟೆ ಪಪ್ಸ್ ತಿನ್ನಂಗೆ ಇದ್ದಿ, ನಾನು ನೋಡ್ತೀನಿ.
ಅಯ್ಯೋ ಸಾವಿತ್ರಿ, ಅದು ಬಿಡು, ಇನ್ನೊಂದು ಗೊತ್ತಾ ನಿಂಗೆ ವಿಷಯ?
ಏನಮ್ಮಿ, ಏನು ವಿಷಯ?
ಏ ಕುಮಾರ ಇಲ್ವಕ್ಕ, ಅವನು ಎರಡೆಣ್ಣೆ ತಾನೆ ಅವನಿಗೆ. ಹಿರಿಯಣ್ಣಿದ್ರುವೆ ಕಿರಿಯಣ್ಣು ಮದುವೆ ಮಾಡಕ್ಕೆ ತಯಾರಿ ಮಾಡ್ತಿದಾರಂತಲ್ಲ, ಅದೇನು ನಿಜವೇ?
ಏನಕ್ಕ, ಮದುವೆ ಮಾಡಕ್ ತಯಾರಿ ಮಾಡ್ತಾ ಇದಾರು? ಅಯ್ಯೋ, ಹಿರಿಯಣ್ಣ ಇಟ್ಕೊಂಡು ಕಿರಿಯಣ್ಣ ಮದುವೆ ಮಾಡೋದೇನಾರವೇ?
ಹ್ಞೂ ಕಣ್ರಕ್ಕ, ನಾನು ಕೇಳ್ಪಟ್ಟೆ, ಆದ್ರೆ ನಿಜವ ಸುಳ್ಳು ನಂಗೆ ಗೊತ್ತಿತ್ತಿಲ್ಲ. ಅದಕ್ಕೆ ಸುಮ್ಮನೆ ಸಾವಿತ್ರಕ್ಕಂಗೆ ಕೇಳದೆ ಇರು. ಸಾವಿತ್ರಕ್ಕ, ನಿಂಗೆಲ್ಲ ಗೊತ್ತಿರ್ತದಲ್ಲ, ಹೇಳು.
ಹ್ಞೂ ಕಣ್ರಮ್ಮಿ, ನಿಜನೇ ಅಂತೆ. ಅವೆಣ್ಣು ಮಳ್ಮಳ್ಳಿ ಗುಂಚಿನಂಗೆ ಒಳ್ಳೊಳಗೆಯ ಇಷ್ಟಪಡ್ಕೊಬಿಟ್ಟದೆ ಅವನ್ನು. ಆ, ಈಗ ಅವರ ಮಾವ ಯಾರೋ ಗಂಡು ಕರ್ಸಿದ್ರು ಮದುವೆ ಆಗಕ್ಕೆ ಒಪ್ನಿಲ್ವಂತೆ, ನಾನು ಉಣ್ಣೆ ಆಯ್ತೀನಿ ಅಂತ. ಆವಾಗ ಇನ್ನೇನು ಮಾಡೋರು ಆಗಲಿ ಅಂತ ಅಂದ್ಬಿಟ್ಟು ಇವಾಗ ಅವ್ರ ಕಡೆಯವರು ಮದುವೆ ಮಾಡ್ಕೊಡಿ ಅಂತ ಇದಾರಂತೆ. ಈ ಹೆಣ್ಣು ಹಿರಿದು ಏನೋ ಓದಿ ಪಸಿತದಂತೆ, ಓದಿ ಪೊಲೀಸ್ ಆಗ್ಬೇಕಂತೆ ಅದು. ಹ್ಞೂ, ಅದಕ್ಕೆ ಕಿರಿದು ಮದುವೆ ಮಾಡ್ದ ಫಸ್ಟು, ಆಮೇಲೆ ಇದು ಮಾಡ್ಕೊಳ್ಳೋದ ಅಂತ.
ಅಲ್ಲ, ಲವ್ ಮಾಡ್ಕೊಂಡಿತ್ತಮ್ಮಿ ಅದು. ನಾನು ಕೇಳೋದಕ್ಕೆ ಆ ಮಾದೇವಿಯ ಅಕ್ಕ ನಾವೇ ಹೋಗಿದ್ದು ಗಂಡು ಕಡೆಯವ್ರು ನೋಡ್ಕೊಬಂದು ಮನೆಯೆಲ್ಲ ಚೆನ್ನಾಗದೆ, ಒಂಚೂರು ಆಸ್ತಿನೂ ಅದೇ, ಮದುವೆ ಮಾಡ್ತಾವ್ ಕಣಕ್ಕ, ನಮ್ಮ ಹಿರಿಯಣ್ಣು ಓದ್ಬೇಕಂತೆ ಅಂತ ಅಂದ್ಲು. ನೋಡು, ಲವ್ ಮಾಡ್ಬಿಟ್ಟು ಹೇಳ್ಕೊಬಿಟ್ರೆ ಮರ್ಯಾದೆ ಹೋಯ್ತದಲ್ಲ ಅಂದ್ಬಿಟ್ಟು ಹಿಂಗೆ ಗುಟ್ಟಾಗಿ ಮಾಡ್ಕೊತಾವ್ರೇನು.
ಅಯ್ಯೋ, ಗುಟ್ ಗಿಟ್ ಏನಿಲ್ವಂತೆ ಕಣ್ಣಿ. ಅವಳು ಶ್ರುತಿ ಹಂಗೆ ಹೇಳತ್ಕೆ ಎಲ್ಲೋ ನೆವೆಸವೆಲೆ ಹೇಳ್ಬಿಟ್ಟವಳೆ. ಅದನ್ನ ಕೇಳಿಸ್ಕೊಂಡ ಹೆಣ್ಣು ಕಿರಿಯಣ್ಣು ಒಸಿ ಉಗಿತಿತ್ತಿಲ್ವಂತೆ, ಅವಳು ಮೊಕ್ಕೆ ಉಗ್ದೆ ಉಗಿತಿತ್ತಂತೆ. ಯಾವಳ ತಾನೇ ಏನು ಕೇಳಳು? ಆ, ನಾವೇನು ಬೇರೆ ಬೇರೆಯವ್ರಂಗೆ ಓಡೋಗ್ ಮದ್ವೆ ಆಗಿದಾವ, ನಾವು ಒಪ್ಸಿ ಮನೇಲಿ ಮದ್ವೆ ಆಯ್ತಾವಪ್ಪ. ಯಾವಳಗ್ ತಾನೇ ಏನು ಏನು ಒತ್ತದು ಅಂತ ಬೈದ್ಬಿಡ್ತಂತೆ ಹೆಣ್ಣು ಬೀದಿರೆ. ಅವಾಗ್ಲಿಂದವ ಯಾರು ಕೇಳಕ್ ಹೋಯ್ತಿಲ್ಲ ಬೆಂಡ ಏನು.
ಹ್ಞೂ ಕಣಕ್ಕೋ, ನಿಜ. ನಾನು ಕೇಳಿಸ್ಕೊಂಡೆ ಅವತ್ತು ಬಂದು ಹೇಳಿದ್ಲು ಶ್ರುತಿ, ಹಿಂಗೆ ಹಿಂಗೆ ಕನ್ಸೌಮ್ಯ, ಹಿಂಗಂದಿದ್ಕೆ ಬೆಣ್ಣು ಜಗಳಕ್ಕೆ ಬಂದ್ಬಿಡಾರ ಅಂತ, ಏನ ಗುಟ್ ಗುಟ್ಟಲ್ಲಿ ಮದುವೆ ಐತೆದವ, ಯಾವಳ ತಾನೇ ಮಾತಾಡಕ್ಕೆ ಅಂತ ಮುಂದೆನೇ ಬಿಡದ ಅಂತ ಅಂದ್ಲು.
ಅಯ್ಯೋ, ಆ ಮುಂಡೆಗೆ ಹಾಕ್ಬೇಕಿತ್ತು. ಅವಳದೇ ಊರು ಅರ್ಧಿ ಬಾಗ್ಲೈತದೆ ಶ್ರುತಿದು. ಅವಳು ಮಾತ್ರ ಇಡೀ ಊರು ಬೀದಿ ಮಾತೆಲ್ಲಾನು ಕೇಳಿಸ್ಕೊಳಕ್ ಹೋಯ್ತಾಳೆ, ಇಡೀ ಊರ್ ಬೀದಿ ಮಾತೆಲ್ಲ ನಾಡಕ್ ಹೋಯ್ತಾಳೆ. ಆ ಮುಂಡೆಗೆ ಹಂಗೆ ಆಗ್ಬೇಕು ಸುಮ್ಮನಿರು.
ಲೇ ಸಾವಿತ್ರಿ, ಬರೀ ಮಾತೇ ಆದ್ವಲ್ಲ ಮೀ, ಕೆಲಸ ಯಾವಾಗ ಮಾಡೋದು ನೀವು? ಬಾಯಲ್ವ ಮಾತಾಡ್ತಿರೋದು? ಕೆಲಸ ಮಾಡಿ. ನಾನು ನೋಡ್ತೇನೆ ಅವಾಗ್ಲಿಂದನೂ ಕೈ ನಿಲ್ಸ್ಕೊಂಡು ಮಾತಾಡಿತಾ ಇದೀರಲ್ಲ.
ಯಾಕ್ಲಾ ಯಾಕ್ಲಾ ಕರಿಯಾ, ಹೆಂಗಿದದು? ಓಹೋ, ಕೆಲಸ ಮಾಡ್ತಲ್ವಂತ ಕೆಲಸ ಮಾಡ್ದಾನೆ ಗದ್ದೆ ಕಲಿ ಐತದವಲ್ಲ. ಕೆಲಸ ಮಾಡ್ದಾನೆ ಇಲ್ಲಿ ನಾವು ತಕ್ಕತೈ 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 ಅಂತ ಕುಣಿತಾ ಇದಾವ. ಕುಣಿಯಂಗೇನೋ ಕಾಣಿಸ್ತದ ನಿಂಗಿಲ್ಲಿ? ಓಹೋ, ಬಂದ್ಬಿಟ್ಟ ಇಲ್ಲಿ ಹಿಹಿ ಅನ್ಕೊಂಡು.
ಆಯ್ತು ಬಿಡಕ, ನಾನೇನಂದೆ ಅಂತ ಅಂಗಡಿ ನಾನು ಹೇಳ್ದೆ, ಬರೀ ಮಾತಾಡ್ತಿದ್ರಲ್ಲ, ಕೆಲಸ ಮಾಡ್ತಿರೋ ಇಲ್ವೋ ಅಂದ್ಬಿಟ್ಟು ಎಚ್ಚರಿಸ್ದೆ ಅದಕ್ಕೆ ಅಂಗಡಿ.
ಲವ್, ಹೋಗು, ಭಂಗ ಮಾಡಲ್ಲ ನೀನು, ನಮ್ಗೆ ಗೊತ್ತು, ಹಾಕೊಟ್ಟು ಹೋಗೋದು ಹೋಲ ನೀನು.
ಅಯ್ಯೋ ಸರಿ ಬಿಡಕ, ಹೋಯ್ತೀನಿ, ಮಾಡಿ ಆಯ್ತು.
ಹ್ಞೂ, ಎಳ್ಳೆ ಸಾವಿತ್ರಿಗ ಮುಂದಕ್ಕೆ ಏನಂತೆ ಈಗೇನು ಮದುವೆಗೆ ಫಿಕ್ಸ್ ಆಗಿದ್ದದೋ ಇಲ್ಲಾಂದ್ರೆ ಮಾತುಕತೆಯೋ?
ಅಯ್ಯೋ, ಪಿಕ್ಸೆ ಕಣ್ಣಿ, ಬರ ಜನವರಿಗೆ ಮದ್ವೆ ಅಂತೆ.
ಅಯ್ಯೋ, ಹೆಂಗೋ ಮಾಡ್ಕೊಳ್ಳಿ ತಕೋ, ನಮ್ಗೆ. ಸೌಮ್ಯ, ನೀನೆನ್ನೆ ತಿಂಡಿ ಮಾಡ್ಬಿಟ್ಟು ಬಂದೆ? ಅಯ್ಯೋ ಅಕ್ಕ, ನಾನು ದೋಸೆ ಮಾಡಿದೆ. ದೋಸೆ ಎಲ್ಲರಿಗೂ ಊದ್ ಕೊಟ್ಬಿಟ್ಟು ಬರೋಷ್ರೊಳಗೆ ನನಗೂ ಸಾಕು ಸಾಕೋಗೋಯ್ತು. ನಮ್ಮ ಅತ್ತೆ ಒಂದು ಉಯ್ಕೊಂಡು ತಿನ್ನಿ, ಐಕ್ಳಿಗೂ ಉಯ್ಕೊಡಿ ಅಂದ್ರು ಕೇಳಕ್ಕಿಲ್ಲ. ಆ ಐಕ್ಳು ನಮ್ಮ ಅತ್ತೆ ಹೋದ್ರುವೆ ತಿನ್ನಕ್ಕಿಲ್ಲ. ಏನು ಹಿಂಗುದಿದಿ, ಹಂಗೆ ಹಿಂಗೆ ಹಾಳಾದ್ನಾಗಿ ಸರಿಯಾಗಿ ಓದಿದ್ಯಾ ನೀನು ಅಂತ ಬೈತವೆ ಐಕ್ಳೆ. ಅದಕ್ಕೆ ನಾನೇ ಐದು ಗಂಟೆಗೆ ಎದ್ದು ಐಕ್ಳು ಕಾನ್ವೆಂಟ್ಗೆ ಹೋಗ್ಬೇಕಲ್ಲ, ಊದ್ಬಿಟ್ಟು ರೆಡಿ ಮಾಡಿಬಿಟ್ಟು ಬಂದೆ. ಇನ್ನೇನು ಮಾಡೋಕ್ಕಾಗದು, ಕಟ್ಕೊಂಡು ಆಗದೆ ಅನ್ಭವಿಸ್ಬೇಕು. ಈಗ ನಾವು ಏನು ಮಾಡೋಕ್ಕಾಗದು ಹೇಳಿ? ನಮ್ಮ ಗಂಡದಿರು ನೆಟ್ಗೆ ಹೇಳಿದ್ರೆ ಐಕಿಲ್ಲ ಅವಳ ಕೈಲಿ ಅಂದ್ರೆ ಆಯ್ತದೆ, ಏನು ಅನ್ನಕ್ಕಿಲ್ಲ. ನಮ್ಮನ್ನ ಮಿಸಿನೂ ಅನ್ಕೊಬಿಟ್ಟವ್ರೆ ಅಕ್ಕ. ಏನು ಮಾಡೋಕ್ಕಾಗಿಲ್ಲ ಕಣಕ, ನಮ್ಮ ಮನೆ ಬರ್ದಲ್ಲಿ ಬಂದಂಗೆ ದನ ದುಡಿಯಂಗೆ ದುಡ್ಕೊಂಡು ಹೋಗೋದಷ್ಟೇ.
ಅಯ್ಯೋ ದನ ದುಡಿಯಂಗ್ ದುಡಿಯೋದ ಯಾಕೆ? ವಾರಕ್ಕೊಂದ್ಸರಿ ಹೋಯ್ತಿಯಲ್ಲ ಬಟ್ಟೆ ತತ್ತಿ. ಈಗ ಒಂದ್ ತಿಂಗಳಿಂಚೆ ಚಿನ್ನದ ತಾಳಿ ಮಾಡ್ಸಾಕವನೆ, ಇನ್ನೇನ್ ಮಾಡ್ಸಾಕ ನಿನ್ಗೆ? ಹಾ, ಚಿನ್ನ ಸೀರೆ ಗಿರೆ ಏನೋ ಮಾಡಿಸ್ಕೊಡ್ಬೇಕು ನಿನ್ಗೆ? ಎಷ್ಟು ಮಾಡಿದ್ರು ನಾವು ಮಾಡ್ ಸಾಯದೆ ನಾವು ಮಾಡ ಸಾಯದೆ ಅಂತೀಯಲ್ಲ, ಇನ್ನೇನ್ ಮಾಡ್ಬೇಕು ನಿನ್ಗೆ?
ಅಯ್ಯೋ ತಕೊಳಕ್ಕ, ಏನು ನಿನ್ಗೆ ಗೊತ್ತಾ ನಮ್ಮನೆ ವಿಷಯ?
ಟಿಣಿಣಿನ್ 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 ಟಿಣಿಣಿನ್.
ಸೌಮ್ಯ, ಫೋನ್ ಬತ್ತದ್ರ ಎತ್ತಮಿ.
ಅಯ್ಯೋ, ನಮ್ಮ ಮಮ್ಮಿ ಕಂದ್ಬಿಡಿ, ಮನೆಗೆ ಹೋಗಿ ಮಾಡ್ತೀನಿ. ಸಂಜೆಗೆ ಅವರೇ ಬಂದರೇನೋ ನೋಡೋದ.
ಅಯ್ಯೋ, ಮಸಿಯ ಕೆಲಸ ಇಲ್ಲ ಕಣ್ರಮ್ಮಿ ನಿಮ್ಗೆ. ಇಪ್ಪತ್ತು ಸರಿ ಅವ್ವ ಅವ್ವ ಅಂತ ಭಾವಿಸ್ಕೊ. ನಿನ್ನ ಐಕ್ಳು ಹಂಗೆಯಾ, ನೀನು ಹಂಗೆಯಾ. ಏನು ಎನಿ ಟೈಮ್ ಇಲ್ಲೇ ಬಂದಿರಕದ ಅವರು, ಅದೇ ಕಂಗಡೀರಿ ನೀವು.
ಬರ್ಲಿ ಬಿಡಕ್ಕ, ನಮ್ಮ ಅಪ್ಪ ಅಮ್ಮ ಬರ್ತಾರೆ, ನೀನು ಯಾಕಂಗಡಿ, ನಮ್ಮ ಇಷ್ಟ ಅದು.
ಅಯ್ಯೋ, ಹೆಂಗ ಮಾಡ್ಕೊಳ್ರವ. ಮುಂದುವರೆಯುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪ್ರಗತಿ ಜೊತೆ ಹಳ್ಳಿ ಕತೆ ಯೂಟ್ಯೂಬ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.